ಇವತ್ತಿನ ತರಗತಿಯಲ್ಲಿ ನಿಮ್ಮ ಪದ್ಯಭಾಗದಲ್ಲಿ ಹತ್ತನೇ ಪದ್ಯವಾದಂತಹ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ ಪದ್ಯಭಾಗವನ್ನು ಈ ತರಗತಿಯಲ್ಲಿ ನಾವು ಗಮನಿಸೋಣ. ಪ್ರಸ್ತುತ ಈ ಕವಿತೆಯನ್ನು ಲಲಿತಾ ಸಿದ್ದಬಸವಯ್ಯನವರು ಬರೆದಿರುವಂತಹ ಒಂದು ಕವಿತೆ, ಶ್ರೀಧರ ಪಿಸ್ಸೆ ಅವರು ಸಂಪಾದಿಸಿರುವಂತಹ ಕವಿತೆ ಎರಡು ಸಾವಿರದ ಆರು ಅನ್ನುವ ಕವಿತಾ ಸಂಕಲನದಿಂದ ಪ್ರಸ್ತುತ ಈ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಲಲಿತಾ ಸಿದ್ದಬಸವಯ್ಯ ಅವರು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನವರು. ಇವರು ಇಪ್ಪತ್ತೆಂಟು ವರ್ಷಗಳ ಕಾಲ ಸರ್ಕಾರಿ ಸೇವೆಯನ್ನು ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದು ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಪ್ರಸ್ತುತ ಈ ಕವಿತೆಯನ್ನು ನಾವು ನೋಡ್ತಾ ಹೋದರೆ, ತನ್ನ ಜೀವನ ಸಂಗಾತಿಯಿಂದ ದೂರವಾದಂತಹ ಮಗನ ಆಶ್ರಯದಲ್ಲಿರುವಂತಹ ಮುದುಕಿಯೊಬ್ಬಳ ತಳಮಳವನ್ನು ಈ ಕವಿತೆ ಚಿತ್ರಿಸುತ್ತೆ. ವಯಸ್ಸಾದಂತಹ ಈ ವೃದ್ಧ ದಂಪತಿಗಳು ಬೇರೆ ಬೇರೆಯಾಗಿದ್ದಾರೆ. ಅಂದರೆ ಆ ವೃದ್ಧ ದಂಪತಿಗಳಿಗೆ ಇಬ್ಬರು ಗಂಡು ಮಕ್ಕಳು. ಆ ಇಬ್ಬರು ಗಂಡು ಮಕ್ಕಳು ಒಂದೊಂದು ಕಡೆ ಉದ್ಯೋಗದಲ್ಲಿದ್ದಾರೆ. ದೊಡ್ಡ ಮಗ ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದರೆ, ಕಿರಿಯ ಮಗ ದೂರದ ಅಸ್ಸಾಂ ರಾಜ್ಯದಲ್ಲಿರುವಂತಹ ಒಂದು ಊರಿನಲ್ಲಿ ಉದ್ಯೋಗವನ್ನು ಮಾಡ್ತಿದ್ದಾರೆ. ಈ ಇಬ್ಬರು ಮಕ್ಕಳು ತಂದೆ ತಾಯಿಗಳನ್ನು ಹಂಚಿಕೊಂಡಿದ್ದಾರೆ. ದೊಡ್ಡ ಮಗನ ಜೊತೆ ಮುದುಕಿ ಇದ್ರೆ, ಚಿಕ್ಕ ಮಗನ ಜೊತೆಯಲ್ಲಿ ತಂದೆ ಮುದುಕ ಇದ್ದಾರೆ. ಇಲ್ಲಿ ವಯಸ್ಸಾದಂತಹ ಸಂದರ್ಭದಲ್ಲಿ ವೃದ್ಧ ದಂಪತಿಗಳಿಗೆ ಒಬ್ಬರಿಗೆ ಮತ್ತೊಬ್ಬರು ಆಶ್ರಯ ತುಂಬ ಮುಖ್ಯ. ಮುದುಕನಿಗೆ ಮುದುಕಿಯ ಆಸರೆ, ಮುದುಕಿಗೆ ಮುದುಕನ ಆಸರೆ ತುಂಬ ಅನಿವಾರ್ಯ. ಅಂತಹ ಒಂದು ಅನಿವಾರ್ಯತೆಯನ್ನ, ಪ್ರೀತಿ ವಿಶ್ವಾಸವನ್ನ ಗಮನಿಸಿದಂತಹ ಮಕ್ಕಳು ತಂದೆ ತಾಯಿಗಳನ್ನ ಹಂಚಿಕೊಳ್ತಾರೆ.
ಆದರೆ ಈ ತಾಯಿ ವಾಸ ಮಾಡುತ್ತಿರುವಂತಹ ಬೆಂಗಳೂರಿನಲ್ಲಿ ಮಗ, ಸೊಸೆ, ಮೊಮ್ಮಕ್ಕಳು ಹೊರಗೆ ಹೋದರೂ ಕೂಡ ಅಥವಾ ಅವರು ಮಾತನಾಡಿಸದಿದ್ದರೂ ಕೂಡ ಮಾತನಾಡುವುದಕ್ಕೆ ಬೇರೆಯ ಜನಗಳು ಅವಳಿಗೆ ಸಿಗ್ತಾರೆ. ಮನೆಯಿಂದ ಹೊರಗೆ ಬಂದರೆ ಸಾಕು, ಹಾಲನ್ನು ಹಾಕುವಂಥವನಿರ್ಬೋದು, ಪೇಪರ್ ಹಾಕುವಂಥವನಿರ್ಬೋದು, ಅಥವಾ ಪಕ್ಕದ ಮನೆಯವರು ಇರ್ಬೋದು. ಯಾಕೆಂದ್ರೆ ಸದ್ಯ ಅದು ಕನ್ನಡದ ದೇಶ. ಹಾಗಾಗಿ ಅವಳಿಗೆ ಮಾತನಾಡುವುದಕ್ಕೆ ಮತ್ತೆ ತನ್ನ ಬಾಯಿ ಚಪಲವನ್ನು ತೀರಿಸಿಕೊಳ್ಳುವುದಕ್ಕೆ ಒಂದಷ್ಟು ಅವಕಾಶಗಳಿದ್ದಾವೆ. ಆದರೆ ದೂರದ ಅಸ್ಸಾಮಿನಲ್ಲಿರುವಂತಹ ಮುದುಕನಿಗೆ ಒಂದು ಸಮಸ್ಯೆ. ಮಗ ಸೊಸೆ ಇಬ್ಬರೂ ಕೂಡ ಬೆಳಿಗ್ಗೆಯೇ ಕೆಲಸಕ್ಕೆ ಮನೆಯನ್ನು ಬಿಟ್ಟರೆ ಅವರು ಮತ್ತೆ ಮನೆಯನ್ನು ಸೇರುವುದು ಹೊತ್ತು ಮುಳುಗಿದ ಮೇಲೆ. ಅವನಿಗೆ ಮಕ್ಕಳ ಜೊತೆಯಲ್ಲಿ ಮಾತನಾಡುವಂತಹ ಅವಕಾಶವೂ ಇಲ್ಲ. ಬೆಳಿಗ್ಗೆ ಮಾತನಾಡೋಣ ಅಂದರೆ ಅವರು ಆಫೀಸಿಗೆ ಹೋಗುವಂತಹ ಅವಸರ, ಸಂಜೆ ಮಾತನಾಡೋಣ ಅಂದರೆ ಅವರು ಆಫೀಸಿನಿಂದ ಬಂದಂತಹ ಆಯಾಸ. ಹೀಗಾಗಿ ಹೆಚ್ಚು ಮಾತನಾಡಲಾಗದಂತಹ ಜೀವ. ಜೊತೆಗೆ ಬೇರೆ ಯಾರಾದರ ಜೊತೆ ಮಾತನಾಡೋಣ ಅಂದರೆ ಅಲ್ಲಿಯ ಭಾಷೆ ಇವನಿಗೆ ಸ್ವಲ್ಪವೂ ಕೂಡ ಬರೋದಿಲ್ಲ. ಹಾಗಾಗಿ ಅವನಿಗೆ ಮಾತನಾಡುವುದಕ್ಕೆ ಇರುವಂತಹ ಏಕೈಕ ಜೀವ ಅಂದರೆ ಅದು ಮುದುಕಿ ಮಾತ್ರ. ಹಾಗಾಗಿ ಮಗ ಸೊಸೆ ಇಬ್ಬರು ಆಫೀಸಿಗೆ ಹೋದ ಮೇಲೆ, ಮನೆಯನ್ನು ಬಿಟ್ಟ ಮೇಲೆ ಮುದುಕಿಗೆ ದಿನನಿತ್ಯವೂ ಕೂಡ ದೂರವಾಣಿ ಕರೆಯನ್ನು ಮಾಡುವಂತಹ ಒಂದು ಅಭ್ಯಾಸವನ್ನ ಮುದುಕ ರೂಢಿಸಿಕೊಂಡಿರ್ತಾನೆ. ಹಾಗಾಗಿ ಅವತ್ತೂ ಕೂಡ ಅಲ್ಲಿ ಫೋನ್ ದೂರವಾಣಿ ಬಂದಿದೆ, ಮುದುಕಿ ತೆಗೆದುಕೊಳ್ಳಬೇಕು. ಆದರೆ ಮುದುಕಿಗೆ ತೆಗೆದುಕೊಳ್ಳುವುದಕ್ಕೆ, ಆ ಫೋನನ್ನು ರಿಸೀವ್ ಮಾಡುವುದಕ್ಕೆ ಅವಕಾಶ ಆಗ್ತಾ ಇಲ್ಲ. ಅಂತಹ ಸಂದರ್ಭದಲ್ಲಿ ಮುದುಕಿ ಹೇಗೆ ಚಡಪಡಿಸ್ತಾಳೆ, ಹೇಗೆ ತನ್ನ ವೇದನೆಯನ್ನ ಅನುಭವಿಸ್ತಾಳೆ ಅನ್ನುವಂತಹ ಸಂದರ್ಭದಿಂದ ಪ್ರಸ್ತುತ ಈ ಕವಿತೆ ಆರಂಭ ಆಗ್ತಾ ಹೋಗುತ್ತೆ. ಹೀಗೆ ಪದ್ಯಭಾಗವನ್ನ ನೋಡ್ಕೊಳ್ಳಿ. ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ, ಲಲಿತಾ ಸಿದ್ಧಬಸವಯ್ಯ. ಭಾಗ ಒಂದು. ಮುದುಕಿಗೆ ಭಯ, ಫೋನು ಜಡಗುಟ್ಟುತ್ತಿದೆ ಎಡೆಬಿಡದೆ. ಎತ್ತಿಕೊಳ್ಳಲೋ ಬೇಡವೋ, ಏನೆನ್ನುವಳೋ ಸೊಸೆ ಜೊತೆಗೆ. ಮಗ ಗದರಬಹುದು, ಎಷ್ಟು ಸಲವಮ್ಮ ಹೇಳುವುದು ನಿನಗೆ. ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡುತ್ತಾಳೆ. ಒಂದು ಸಲ ಕಿಚನ್ನಿನ ಕಡೆಗೆ, ಇನ್ನೊಂದು ಸಲ ಸ್ಟಡಿ ರೂಮಿನೆಡೆಗೆ. ನಿಂತು ಬಿಡುತ್ತೇನೋ ಇದು, ಯಾರಾದರೂ ಬರಬಾರದೆ ಬೇಗ. ಆ ಕಡೆಗೆ ಮುದುಕನಿರಬಹುದು, ಎಳೆಯುತ್ತಿದೆ ಅವಳ ಜೀವ.
ಮುದುಕಿ ಇರುವಂತಹ ಮನೆಯಲ್ಲಿ ಒಂದು ದೂರವಾಣಿ ಕರೆ ಬರುತ್ತೆ. ಬೆಳಗಿನ ಸಂದರ್ಭದಲ್ಲಿ ಫೋನು ರಿಂಗ್ ಆಗ್ತಾ ಇದೆ. ಆ ಫೋನ್ ರಿಂಗ್ ಆಗುತ್ತಿರುವಂತಹ ಸಂದರ್ಭದಲ್ಲಿ ಮುದುಕಿಯ ಜೀವ ಮನಸ್ಸು ಆ ಕಡೆಗೆ ಸೆಳೀತಾ ಇದೆ. ಯಾಕೆ ಅಂದ್ರೆ ಆ ಬಂದಿರುವಂತಹ ಫೋನು ಮುದುಕನದ್ದೇ ಅನ್ನುವಂತಹ ಒಂದು ಅತೀವವಾದಂತಹ ನಂಬಿಕೆ ಆ ಮುದುಕಿಗೆ. ಆದರೆ ಆ ಮನೆಯಲ್ಲಿ ಅವಳಿಗೆ ಆ ದೂರವಾಣಿಯನ್ನ ರಿಸೀವ್ ಮಾಡುವುದಕ್ಕೆ ಅವಳಿಗೆ ಸ್ವಾತಂತ್ರ್ಯ ಇಲ್ಲ, ಅವಕಾಶ ಇಲ್ಲ. ಆಫೀಸಿನ ಯಾವುದಾದರೂ ಕರೆ ಬಂದ್ರೆ ಏನಾದರೂ ತಪ್ಪಾಗಿ ಮಾತನಾಡಬಹುದೇನೋ ಅಂತ ಆ ಮಗನೂ ಹೇಳಿದ್ದಾನೆ, ಸೊಸೆಯೂ ಕೂಡ ಹೇಳಿದ್ದಾಳೆ. ಹಾಗಾಗಿ ಆ ತಾಯಿಗೆ ಯಾವುದೇ ಫೋನನ್ನು ರಿಸೀವ್ ಮಾಡುವಂತಹ ಅವಕಾಶ ಇಲ್ಲ. ಹೀಗಾಗಿ ಫೋನ್ ರಿಂಗ್ ಆಗ್ತಾ ಇದೆ, ಮುದುಕಿಯ ಜೀವ ಸೆಳೀತಾ ಇದೆ, ಎಳಿತಾ ಇದೆ. ಆಗ ಮುದುಕಿ ಹೇಗೆ ತಳಮಳಿಸುತ್ತಾಳೆ ಅನ್ನುವುದನ್ನ ಪ್ರಾರಂಭದ ಭಾಗದಲ್ಲಿ ಹೀಗೆ ಹೇಳ್ತಾರೆ. ಮುದುಕಿಗೆ ಭಯ, ಫೋನು ಜಡಗುಟ್ಟುತ್ತಿದೆ ಎಡೆಬಿಡದೆ, ಒಂದೇ ಸಮನೆ ರಿಂಗ್ ಆಗ್ತಾ ಇದೆ. ಯಾರೂ ಕೂಡ ಆ ಫೋನನ್ನ ಎತ್ತಿಕೊಳ್ಳುವುದಕ್ಕೆ ಅಥವಾ ರಿಸೀವ್ ಮಾಡುವುದಕ್ಕೆ ಮುಂದೆ ಬರ್ತಾ ಇಲ್ಲ. ಮುದುಕಿಗೆ ಒಳಗೊಳಗೆ ಒಳಗೊಳಗೆ ಭಯ ಆಗ್ತಾ ಇದೆ. ಪಾಪ ಆ ಮುದುಕನೇ ಈ ಫೋನನ್ನು ಮಾಡಿರಬಹುದೇನೋ, ಮುದುಕನದ್ದಾದ್ರೆ ನನಗೆ ಒಂದು ಮಾತನಾಡುವಂತಹ ಅವಕಾಶ ಸಿಗುತ್ತಲ್ಲ ಅನ್ನುವಂತಹ ಸೆಳೆತ ಅವಳ ಮನಸ್ಸಿನಲ್ಲಿ. ಆದರೆ ಆ ಫೋನನ್ನು ರಿಸೀವ್ ಮಾಡುವಂತಹ ಒಂದು ಸ್ವಾತಂತ್ರ್ಯವೂ ಕೂಡ ಶಕ್ತಿಯೂ ಕೂಡ ಇಲ್ಲ. ಬಹುಶಃ ಆ ಮುದುಕಿಗೆ ವಯಸ್ಸಾಗಿರಬಹುದು. ಆ ವಯಸ್ಸಾಗಿರುವ ಕಾರಣದಿಂದ ಮಗ ಮತ್ತು ಸೊಸೆ ಹೇಳಿರಬಹುದು, ನಿನಗೆ ಫೋನ್ ಬಂದ್ರೆ ನಾವು ಕೊಡ್ತೇವೆ, ನೀನು ಫೋನನ್ನು ರಿಸೀವ್ ಮಾಡಬೇಡ, ನಿನ್ನ ಮುದುಕನದ್ದೇ ಅಲ್ಲ, ನಮ್ಮ ಆಫೀಸಿನ ಫೋನ್ಗಳು ಬರಬಹುದು, ಆಫೀಸಿನ ಫೋನ್ಗಳು ಬಂದಾಗ ನೀನು ತಪ್ಪಾಗಿ ಮಾತನಾಡಿ ಏನಾದರೂ ತೊಂದರೆ ಆಗಬಹುದು, ಹಾಗಾಗಿ ಮೊದಲು ನಾವೇ ಫೋನನ್ನು ರಿಸೀವ್ ಮಾಡ್ತೇವೆ, ನಿನ್ನ ಫೋನ್ ಆದ್ರೆ ನಿನಗೆ ಕೊಡ್ತೇವೆ ಅಂತ ಹೇಳಿರಬಹುದು. ಸಾಕಷ್ಟು ಸಲ ಗದರಿರಬಹುದು. ಹಾಗಾಗಿ ಮುದುಕಿಗೆ ಈ ಸಂದರ್ಭದಲ್ಲಿ ಫೋನನ್ನು ರಿಸೀವ್ ಮಾಡುವುದಕ್ಕೆ ತುಂಬಾ ಭಯವಾಗ್ತಾ ಇದೆ. ಹಾಗಾಗಿ ಫೋನ್ ರಿಸೀವ್ ಮಾಡುವುದಕ್ಕೆ ಭಯ ಪಡ್ತಾ ಇದ್ದಾಳೆ ಮುದುಕಿ ಈ ಸಂದರ್ಭದಲ್ಲಿ. ಎತ್ತಿಕೊಳ್ಳಲೋ ಬೇಡವೋ ಏನೆನ್ನುವಳೋ ಸೊಸೆ ಜೊತೆಗೆ.
ಎತ್ಕೊಳ್ಬೇಕು ಅಂತ ಅವಳ ಮನಸ್ಸು ಹೇಳ್ತಾ ಇದೆ, ಫೋನನ್ನು ರಿಸೀವ್ ಮಾಡುವಂತ ಒತ್ತಾಯವನ್ನು ಮಾಡ್ತಾ ಇದೆ. ಆದರೆ ಅವಳಿಗೊಂದು ಭಯ ಇದೆ, ಸೊಸೆ ಏನಾದರೂ ಅನ್ನಬಹುದು, ಏನಾದರೂ ಗದರಬಹುದು, ಏನಾದರೂ ಬೈಯಬಹುದು ಅನ್ನುವ ಸೊಸೆಯ ಭಯ ಆ ಮುದುಕಿಗೆ ಇದೆ. ಹಾಗಾಗಿ ಅವಳು ಫೋನನ್ನು ರಿಸೀವ್ ಮಾಡುವುದಕ್ಕೆ ಹೆದರಿಕೊಳ್ತಿದ್ದಾಳೆ. ಜೊತೆಗೆ ಮಗ ಗದರಬಹುದು, ಏನಂತ, ಎಷ್ಟು ಸಲ ಮಮ್ಮ ಹೇಳೋದು ನಿನಗೆ, ಒಂದು ಸಲ ಹೇಳಿದ್ರೆ ಅರ್ಥ ಆಗೋದಿಲ್ವಾ ನಿನಗೆ, ನಿನಗೆ ಫೋನ್ ಬಂದ್ರೆ ನಾವು ಕೊಡೋದಿಲ್ವಾ, ಯಾಕೆ ಇಷ್ಟೊಂದು ಆತರ ಮಾಡ್ತೀಯಾ, ಫೋನ್ ಯಾಕೆ ರಿಸೀವ್ ಮಾಡ್ತೀಯಾ, ನಿನ್ಗೆ ಹೇಳಿದೀವಲ್ಲ ಮೊದಲೇ ಅಂತ ಮಗ ಗದರಬಹುದು. ಹಾಗಾಗಿ ಸೊಸೆಯ ಭಯವೂ ಇದೆ, ಮಗನ ಭಯವೂ ಇದೆ. ಹಾಗಾಗಿ ಅವಳಿಗೆ ಫೋನನ್ನು ರಿಸೀವ್ ಮಾಡುವುದಕ್ಕೆ ಧೈರ್ಯ ಬರ್ತಾ ಇಲ್ಲ. ಫೋನು ಮನೆಯವರೆಗೂ ಬರುತ್ತಾಳೆ, ನಿಂತು ನೋಡ್ತಾಳೆ. ಫೋನು ಇರುವ ಜಾಗದವರೆಗೆ ಬರ್ತಾಳೆ. ಯಾರಾದರೂ ಬರ್ಬೋದೇನೋ, ಫೋನನ್ನು ರಿಸೀವ್ ಮಾಡ್ಬೋದೇನೋ, ಫೋನು ನನಗೆ ಬಂದಿದ್ರೆ ಆ ಫೋನನ್ನ ನಿನಗೆ ಬಂದಿದೆ ತಗೋ ಅಂತ ಕೊಡಬಹುದೇನೋ. ಬರ್ತಾಳೆ. ಅವಳ ಮನಸ್ಸು ಆ ಕಡೆಗೆ ಸೆಳೀತಾ ಇದೆ, ಒಂದೇ ಸಮನೆ ಎಳೆಯುತ್ತಿದೆ. ಬರ್ತಾಳೆ, ನಿಂತು ನೋಡ್ತಾಳೆ. ಯಾವ ಕಡೆಗೆ? ಒಂದು ಸಲ ಕಿಚನ್ನಿನ ಕಡೆಗೆ, ಅಡಿಗೆ ಮನೆ. ಅಡಿಗೆ ಮನೆಯಲ್ಲಿ ಸೊಸೆ ಕೆಲಸವನ್ನ ಮಾಡ್ತಿದ್ದಾಳೆ. ಸೊಸೆ ಫೋನನ್ನು ರಿಸೀವ್ ಮಾಡುವುದಕ್ಕೆ ಬರ್ಬಹುದೇನೋ ಅಂತ ಒಂದು ಕಡೆ ಅಡಿಗೆ ಮನೆಯ ಕಡೆಗೆ, ಸೊಸೆಯ ಕಡೆಗೆ ನೋಡ್ತಾಳೆ. ಇನ್ನೊಂದು ಸಲ ಸ್ಟಡಿ ರೂಮಿನೆಡೆಗೆ, ಮೊಮ್ಮಗಳು ಬರಬಹುದೇನೋ, ಮೊಮ್ಮಗಳು ಫೋನನ್ನು ರಿಸೀವ್ ಮಾಡಿ ಅಜ್ಜಿ ಈ ಫೋನು ನಿನಗೆ ಬಂದಿರೋದು ತಗ ಅಂತ ಕೊಡಬಹುದೇನೋ. ಮೊಮ್ಮಗಳ ಕಡೆಗೆ ನೋಡ್ತಾಳೆ, ಅಡಿಗೆ ಮನೆ ಕಡೆಗೆ ನೋಡ್ತಾಳೆ. ಆದರೆ ಯಾರೂ ಕೂಡ ಬರುವಂತಹ ಸೂಚನೆಗಳು ಕಾಣ್ತಾ ಇಲ್ಲ. ಆದರೆ ಮಾತ್ರ ಫೋನು ಒಂದೇ ಸಮನೆ ರಿಂಗ್ ಆಗ್ತಲೇ ಇದೆ. ಆ ಮುದುಕಿಗೆ ಇನ್ನೂ ಭಯ ಹೆಚ್ಚಾಗುತ್ತೆ. ಯಾಕೆ ನಿಂತು ಬಿಡುತ್ತೇನೋ ಇದು, ಫೋನ್ ರಿಂಗ್ ಆಗುವುದು ನಿಂತೋದ್ರೆ ಮತ್ತೆ ಮುದುಕ ಫೋನನ್ನ ಮಾಡದಿರಬಹುದು. ಫೋನ್ ಮಾಡದಿದ್ರೆ ಅವನ ಜೊತೆಯಲ್ಲಿ ಮಾತನಾಡುವಂತಹ ಅವಕಾಶವನ್ನ ಕಳೆದುಕೊಂಡಂತಾಗುತ್ತೆ. ಹಾಗಾಗಿ ಆ ರಿಂಗ್, ಆ ಫೋನ್ ರಿಂಗ್ ಆಗುವುದು ನಿಲ್ಲುವುದರೊಳಗೆ ಆ ಫೋನನ್ನು ರಿಸೀವ್ ಮಾಡಬೇಕು ಅಂತ ಅವಳ ಮನಸ್ಸು ಚಡಪಡಿಸ್ತಾ ಇದೆ. ಒಂದೇ ಸಮನೆ ಭಯಪಡ್ತಾ ಇದೆ. ಎತ್ಕೋಬೇಕು, ರಿಸೀವ್ ಮಾಡಬೇಕು, ಮಾತನಾಡಬೇಕು ಅಂತ ಅವಳ ಮನಸ್ಸು ಆತುರ ಮಾಡ್ತಾ ಇದೆ. ಆಗ ತನ್ನ ಮನದಲ್ಲಿ ಅಂದ್ಕೊಳ್ತಾಳೆ, ಯಾರಾದರೂ ಬರಬಾರದೆ ಬೇಗ, ಆ ಕಡೆಗೆ ಮುದುಕನಿರಬಹುದು, ಎಳೆಯುತ್ತಿದೆ ಅವಳ ಜೀವ. ಅವಳೇ ಅವಳ ಮನಸ್ಸು ನಿರ್ಧಾರವನ್ನು ಮಾಡಿಕೊಂಡಿದೆ, ಈ ಫೋನು ಬೇರಾರದ್ದು ಅಲ್ಲ, ಅದು ಮುದುಕನದ್ದೇ ಅಂತ. ಹಾಗಾಗಿ ಆ ಕಡೆಗೆ ಅವಳ ಮನಸ್ಸು ಎಳಿತಾ ಇದೆ, ಆ ಫೋನು ಮುದುಕನದ್ದೇ ಅನ್ನುವ ಯೋಚನೆ. ಹಾಗಾಗಿ ಆ ಫೋನನ್ನು ಎತ್ಕೊಳ್ಬೇಕೋ ಬಿಡಬೇಕೋ ಒಂದೂ ಗೊತ್ತಾಗದೆ ಮನದೊಳಗೆ ಸಂಕಟ ಪಡುವಂತಹ, ವೇದನೆ ಪಡುವಂತಹ, ವ್ಯಥೆ ಪಡುವಂತಹ ಮುದುಕಿಯ ತಳಮಳವನ್ನ ಈ ಭಾಗದಲ್ಲಿ ನಾವು ಗಮನಿಸಬಹುದು. ಯಾಕೆ ಹೀಗೆ ಅನ್ನುವುದನ್ನು ನೋಡ್ತಾ ಹೋದ್ರೆ ಅದಕ್ಕೆ ಕಾರಣವನ್ನ ಕೊಡ್ತಾರೆ. ಹಂಚಿಕೊಂಡಿದ್ದಾರೆ ಅಪ್ಪ ಅಮ್ಮನನ್ನು. ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ, ಸದ್ಯ ಕನ್ನಡ ದೇಶ. ಮಗ ಸೊಸೆ ಹೊರಗೆ ಹೋದಾಗಲಾದರೂ ನಾಲ್ಕು ಮಾತಾಡಿ ತೀರಿಸಿಕೊಳ್ಳುತ್ತಾಳೆ ಬಾಯಿ ತುರಿಕೆ. ದೊಡ್ಡ ಮಗನ ಜೊತೆಯಲ್ಲಿ ಮುದುಕಿ ಇದ್ದಾಳೆ. ಅದು ಬೆಂಗಳೂರಿನಲ್ಲಿ, ಕರ್ನಾಟಕ, ಕನ್ನಡ ಮಾತನಾಡುವಂತಹ ಪ್ರದೇಶದಲ್ಲಿ ಆ ಇಬ್ಬರು ಮಕ್ಕಳು ತಂದೆ ತಾಯಿಯರನ್ನ ಹಂಚಿಕೊಂಡಿದ್ದಾರೆ. ದೊಡ್ಡ ಮಗ ಮುದುಕಿಯನ್ನ ನೋಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಿದ್ರೆ, ಚಿಕ್ಕ ಮಗ ತಂದೆಯನ್ನ ನೋಡ್ಕೊಳ್ತಿದ್ದಾನೆ. ಅವನಿರುವುದು ಬೇರೊಂದು ರಾಜ್ಯದಲ್ಲಿ. ತಂದೆಯನ್ನ ಒಬ್ಬ ಮಗ, ತಾಯಿಯನ್ನ ಒಬ್ಬ ಮಗ, ಆ ತಂದೆ ತಾಯಿಯನ್ನ ಇಬ್ಬರೂ ಕೂಡ ಬೇರ್ಪಡಿಸಿದ್ದಾರೆ. ಇಲ್ಲಿ ದೊಡ್ಡ ಮಗನ ತಾವಲ್ಲಿ ಮುದುಕಿ, ದೊಡ್ಡ ಮಗನ ಜೊತೆಯಲ್ಲಿ ಮುದುಕಿ ವಾಸ ಮಾಡ್ತಿದ್ದಾಳೆ. ಸದ್ಯ ಅದು ಕನ್ನಡ ದೇಶ, ಕನ್ನಡ ಮಾತನಾಡುವಂತಹ ಪ್ರದೇಶ. ಅವಳಿಗೆ ಭಯವಿಲ್ಲ. ಮಗ ಸೊಸೆ ಜೊತೆಯಲ್ಲಿ ಮಾತನಾಡ್ತಾಳೆ, ಅವರು ಸಿಗದಿದ್ರೆ ಮೊಮ್ಮಗ ಮೊಮ್ಮಗಳ ಜೊತೆಯಲ್ಲಿ ಮಾತನಾಡ್ತಾಳೆ, ಅವರೂ ಸಿಗದಿದ್ರೆ ಮತ್ತೊಬ್ಬರ ಜೊತೆಯಲ್ಲಿ ಮಾತನಾಡ್ತಾಳೆ. ಮನೆಗೆ ಬರುವಂತಹ ಹಾಲು ಹಾಕುವ ವ್ಯಕ್ತಿ ಇರ್ಬೋದು, ಪೇಪರ್ ಹಾಕುವ ವ್ಯಕ್ತಿ ಇರ್ಬೋದು, ಪಕ್ಕದ ಮನೆಯವರು ಇರ್ಬೋದು, ಯಾರಾದರೂ ಒಬ್ರು ಸಿಕ್ಕೇ ಸಿಗ್ತಾರೆ. ಹಾಗಾಗಿ ಅವಳಿಗೆ ಅಷ್ಟೊಂದು ಕಷ್ಟ ಇಲ್ಲ. ಆದ್ರೆ ಅವಳು ಆ ಜನಗಳ ಜೊತೆಯಲ್ಲಿ ಒಂದು ನಾಲ್ಕಾರು ಮಾತುಗಳನ್ನಾಡಿ ತನ್ನ ಬಾಯಿ ಚಪಲವನ್ನ, ಬಾಯಿ ತುರಿಕೆಯನ್ನ ತೀರಿಸ್ಕೊಳ್ತಾಳೆ. ಬಾಯಿ ತುರಿಕೆ ಅಂದ್ರೆ ಬಾಯಿ ಚಪಲ ಅಂತ. ಮಾತನಾಡುವ ಜೀವಿಗಳಿಗೆ ಮಾತನಾಡುವುದೇ ಕರ್ಮ. ಮಾತನಾಡದೆ ಸುಮ್ಮನಿರಲು ಮಾತನಾಡುವ ಜೀವಿಗಳಿಗೆ ಸಾಧ್ಯ ಇಲ್ಲ. ಏನಾದರೂ ಮಾತನಾಡ್ತಿರ್ಬೇಕು ಅಂತ ಅನ್ಸುತ್ತೆ, ಯಾರೂ ಸಿಗದೆ ಹೋದ್ರೆ ನಮಗೆ ನಾವೇ ಮಾತಾಡ್ಕೊಳ್ತಿರ್ತೀವಿ. ಅಂದ್ರೆ ಮಾತನಾಡುವುದು ನಮ್ಮ ಜೀವನದ ಒಂದು ಕ್ರಮ. ಹಾಗಾಗಿ ಆ ತಾಯಿ, ಆ ಮುದುಕಿ ಯಾರಾದರೂ ಒಬ್ರು ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ತಾಳೆ, ತನ್ನ ಬಾಯಿ ಚಪಲವನ್ನ, ಮಾತನಾಡುವಂತಹ ಆ ಒಂದು ಚಪಲವನ್ನ ತೀರಿಸ್ಕೊಳ್ತಾಳೆ. ಆದ್ರೆ ಮುದುಕ, ಮುದುಕನ ಸ್ಥಿತಿ ಪಾಪ. ಮುದುಕ ದೂರದ ಅಸ್ಸಾಮಿನಲ್ಲಿ. ಅಲ್ಲಿಯ ಮಾತು ಅವನಿಗೆ ಸೆಸೆಮೀರ ಬರದು. ಸೆಸೆಮೀರ ಅಂದ್ರೆ ಒಂದು ಸ್ವಲ್ಪವೂ ಅಂತ. ಅಲ್ಲಿಯ ಅಸ್ಸಾಮಿನ ಭಾಷೆ ಅವನಿಗೆ ಸ್ವಲ್ಪವೂ ಬರೋದಿಲ್ಲ. ಹಾಗಾದ್ರೆ ಅವನು ಯಾರ ಜೊತೆಯಲ್ಲಿ ಮಾತಾಡಬೇಕು? ಯಾರ ಜೊತೆಯಲ್ಲಿ ತನ್ನ ನೋವುಗಳನ್ನು ಹೇಳ್ಕೊಳ್ಬೇಕು? ಆ ಆ ಒಂದು ಅವಕಾಶ ಆ ಮುದುಕನಿಗೆ ಸಾಧ್ಯವೇ ಇಲ್ಲ. ಮುದುಕಿಗೆ ಮಾತನಾಡುವುದಕ್ಕೆ ಒಂದಷ್ಟು ಅವಕಾಶಗಳು ಸಿಕ್ಕರೆ ಮುದುಕನಿಗೆ ಅಂತಹ ಸ್ವಲ್ಪವೂ ಅವಕಾಶವಿಲ್ಲದೆ ಇರುವಂತಹ ಸ್ಥಿತಿ. ಹಾಗಾದ ಮೇಲೆ ಆ ಮುದುಕ ಯಾರ ಜೊತೆಯಲ್ಲಿ ಮಾತನಾಡಬೇಕು? ಮಾತನಾಡುವುದಕ್ಕೆ ಇರುವಂತಹ ಒಂದೇ ಒಂದು ಜೀವ ಅಂದ್ರೆ ಅದು ಮುದುಕಿಯ ಜೀವ ಅಂತ. ಅದಕ್ಕೆ ಏನ್ ಮಾಡ್ತಾರೆ ನೋಡಿ, ಕಿರಿ ಕಿರಿಮಗ ಮತ್ತವನ ಹೆಂಡತಿ ಒಂಬತ್ತಕ್ಕೆ ಗುಡ್ಡದ ಕ್ವಾರ್ಟರ್ಸ್ ಬಿಟ್ಟರೆ ಮತ್ತೆ ಮನೆ ಸೇರುವುದು ಹೊತ್ತು ತಿರುಗಿದ ಮೇಲೆ. ಇದು ಅವನ ಪರಿಸ್ಥಿತಿ. ಸೊಸೆ ಏನಾದರೂ ಮನೆಯಲ್ಲಿ ಬಹುಶಃ ಇದ್ದಿದ್ರೆ ಸೊಸೆ ಜೊತೆಯಲ್ಲಿ ಮಾತಾಡ್ತಿದ್ದೇನು. ಆದರೆ ಅವರಿಬ್ಬರೂ ಕೆಲಸಕ್ಕೆ ಹೋಗುವವರೇ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಮನೆಯನ್ನು ಬಿಟ್ಟರೆ, ಅದು ಅವರ ಮನೆ ಇರುವುದು ಎಲ್ಲಿ? ಒಂದು ಗುಡ್ಡದ ನೆತ್ತಿ ಭಾಗದಲ್ಲಿ. ಆ ಗುಡ್ಡದಲ್ಲಿರುವಂತಹ ಕ್ವಾರ್ಟರ್ಸಿನ ಮನೆಯನ್ನ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಬಿಟ್ಟರೆ ಅವರು ಮತ್ತೆ ಮನೆಗೆ ಸೇರುವುದು ರಾತ್ರಿ ಹೊತ್ತು ಮುಳುಗಿದ ಮೇಲೆ, ಕತ್ಲಾದ ಮೇಲೆ. ಬೆಳಗ್ಗೆಯೂ ಮಾತನಾಡುವುದಕ್ಕೆ ಅವಕಾಶ ಇಲ್ಲ, ಹಾಗೆ ಸಂಜೆಯೂ ಕೂಡ ರಾತ್ರಿಯೂ ಕೂಡ ಅವನಿಗೆ ಮಕ್ಕಳ ಜೊತೆಯಲ್ಲಿ ಸೊಸೆಯ ಜೊತೆಯಲ್ಲಿ ಮಾತನಾಡೋದಕ್ಕೆ ಅವಕಾಶ ಇಲ್ಲ. ಹೀಗಿರುವಾಗ ಅವನು ಮುದುಕಿಯ ಜೊತೆಯಲ್ಲಿ ದೂರವಾಣಿಯಲ್ಲಿ ಮಾತನಾಡುವಂತಹ ಒಂದು ಅಭ್ಯಾಸವನ್ನ ರೂಢಿ ಮಾಡಿಕೊಂಡಿರ್ತಾನೆ. ಹಾಗಾಗಿ ಪ್ರತಿ ಸಾರಿ ಆ ಮುದುಕ ಮುದುಕಿಗೆ ಫೋನನ್ನ ಮಾಡಿದಾಗಲೆಲ್ಲ ಅವನು ಹೇಳುವಂತಹ ಮಾತು ಒಂದೇ, ಅದು ಏನಂದ್ರೆ, ಮಾತೆ ಮರೆತು ಹೋಗಿದೆ ಕಣೆ ಎನ್ನುತ್ತಾನೆ ಫೋನು ಮಾಡಿದಾಗಲೆಲ್ಲ. ಫೋನು ಮಾಡಿದಾಗಲೆಲ್ಲ ಅವನು ಹೇಳುವಂತಹ ಮಾತದೇನೆ, ನನಗೆ ಮಾತನಾಡುವುದಕ್ಕೆ ಯಾರೂ ಸಿಗುತ್ತಿಲ್ಲ, ಯಾರ ಜೊತೆಯಲ್ಲೂ ಮಾತನಾಡಲು ನನಗೆ ಸಾಧ್ಯವಾಗ್ತಾ ಇಲ್ಲ. ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾನು ಮುಂದೊಂದು ದಿವಸ ಮಾತನ್ನೇ ಮರೆತು ಬಿಡಬೇಕಾದ ಪರಿಸ್ಥಿತಿ ಬರಬಹುದೇನೋ. ಹಾಗಾಗಿ ಮಾತೆ ಮರೆತು ಹೋಗಿದೆ ಕಣೆ ಅಂತ ಹೆಂಡತಿಯಲ್ಲಿ ಗೋಗರಿತಾನೆ. ಯಾವಾಗ? ಫೋನು ಮಾಡಿದಾಗಲೆಲ್ಲ. ಇದರ ಜೊತೆಗೆ ಅವನು ಹೇಳುವಂತಹ ಇನ್ನೊಂದು ಮಾತು, ಮಾತಾಡು ಮಾತಾಡು, ಆಡು, ಮಾತಾಡುತ್ತಿರು, ನಿಲ್ಲಿಸಬೇಡ, ಗೋಗರಿಯುತ್ತಾನೆ. ಅವನಿಗೆ ಮಾತು ಕೇಳುವಂತಹ ಆಸೆ, ಏನಾದರೂ ಮಾತನಾಡಬೇಕು. ಸಾಮಾನ್ಯವಾಗಿ ಯಾವುದೇ ವ್ಯಕ್ತಿಗಳು ವಯಸ್ಸಾದ ಮೇಲೆ ಹೆಚ್ಚು ಮಾತಾಡ್ತಾರೆ. ಅದಕ್ಕೆ ಕೆಲವರು ಹಿರಿಯರು ಹೇಳ್ತಾರೆ, ಜನ ದೊಡ್ಡವರಾದ್ಮೇಲೆ ಮಕ್ಕಳಾಗ್ತಾರಂತೆ ಅಂತ, ಮಕ್ಕಳ ರೀತಿಯಲ್ಲಿ ವಯಸ್ಸಾದವರು ಮಾತನಾಡ್ತಾರೆ ಅಂತ. ಅವ್ರಿಗೆ ಯಾವಾಗಲೂ ಮಾತನಾಡ್ತಿರ್ಬೇಕು ಅನ್ನೋ ಆಸೆ. ಸುಮ್ಮನಿದ್ರೆ ವ್ಯಥೆ, ಸಂಕಟ ಅವರಿಗೆ ಶುರುವಾಗುತ್ತೆ. ಹಾಗಾಗಿ ಇವನಿಗೆ, ಈ ಮುದುಕನಿಗೆ ಯಾರೂ ಸಹ ಮಾತನಾಡುವುದಕ್ಕೆ ಸಿಗ್ತಾ ಇಲ್ಲ. ಅದಕ್ಕಾಗಿ ಮುದುಕಿಗೆ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗಲೆಲ್ಲ ಅವನು ಹೇಳುವಂಥದ್ದು, ಮಾತಾಡು ಮಾತಾಡು, ಆಡು, ಮಾತಾಡುತ್ತಿರು, ನಿಲ್ಲಿಸ್ಬೇಡ, ನನಗೆ ಮಾತು ಕೇಳಬೇಕು ಅಂತ ಆಸೆ, ಮಾತನಾಡಬೇಕು ಅಂತ ಆಸೆ, ನೀನು ಮಾತನ್ನು ನಿಲ್ಲಿಸಬೇಡ. ನೀನು ಮಾತನ್ನು ನಿಲ್ಲಿಸಿದ್ರೆ, ಯಾರೂ ಮಾತನಾಡಲು ಸಿಗದೆ ಹೋದ್ರೆ ನನಗೆ ಕಷ್ಟವಾಗುತ್ತೆ, ಹುಚ್ಚನಾಗ್ತೇನೆ. ನೀನು ಮಾತನಾಡು ಮಾತನಾಡು, ನಾನು ಮಾತನಾಡದೆ ಹೋದ್ರೆ ಇನ್ನೆಲ್ಲಿ ಮಾತುಗಳನ್ನು ಮರ್ತು ಬಿಡ್ತೀನೋ ಅನ್ನೋ ಭಯ ನನಗಾಗ್ತಾ ಇದೆ ಅಂತ ಮುದುಕಿಯಲ್ಲಿ ಯಾವಾಗಲೂ ಅವನು ಕೇಳ್ಕೊಳ್ತಾನೆ. ಕೇಳಿಕೊಳ್ಳುವಂತಹ ಆ ಒಂದೇ ಒಂದು ಮಾತು ಅಂದ್ರೆ ಅದು ಮಾತಾಡು, ಮಾತಾಡ್ತಲೇ ಇರು, ನನಗೆ ಕೇಳಬೇಕು, ಮಾತಾಡಬೇಕು ಅಂತ ಆಸೆ ಅಂತ ಗೂಗರಿಯುವಂಥದ್ದು. ಫೋನು ಗೂಡನ್ನೇ ತಬ್ಬಿ ಹಿಡಿದಿದ್ದಾನೆನ್ನುವುದು ಇಲ್ಲಿಂದಲೇ ಗೊತ್ತಾಗುತ್ತದೆ ಮುದುಕಿಗೆ. ಪಾಪ ಅಲ್ಲಿರುವ ಮುದುಕ ನನ್ನ ಜೊತೆಯಲ್ಲಿ ಮಾತನಾಡುವುದಕ್ಕೆ ಚಡಪಡಿಸ್ತಾ ಇದ್ದಾನೆ, ನನ್ನ ಜೊತೆಯಲ್ಲಿ ಮಾತನಾಡುವುದಕ್ಕೆ ಹಾತೊರಿತಿದ್ದಾನೆ, ಬಯಸ್ತಾ ಇದ್ದಾನೆ ಅಂತ ಇಲ್ಲಿರುವಂತಹ ಮುದುಕಿ ಮನಸ್ಸಿನಲ್ಲಿಯೇ ನೊಂದ್ಕೊಳ್ತಾಳೆ, ದುಃಖ ಪಡ್ತಾಳೆ, ವ್ಯಥೆ ಪಡ್ತಾಳೆ. ಅಲ್ಲಿರುವ ಮುದುಕನ ದುಃಖ ಒಂಥರ ಆದರೆ ಇಲ್ಲಿರುವ ಮುದುಕಿಯ ದುಃಖ ಒಂದು ಥರ. ನಾನು ಆಗಲೇ ಹೇಳಿದಂತೆ ಮುದುಕಿಗೆ ಮುದುಕನ ಆಸರೆ, ಮುದುಕನಿಗೆ ಮುದುಕಿಯ ಆಸರೆ ವಯಸ್ಸಾದಂತಹ ಸಂದರ್ಭದಲ್ಲಿ ತುಂಬಾ ತುಂಬಾ ಅನಿವಾರ್ಯ. ಹಾಗಾಗಿ ಒಬ್ಬರ ಜೊತೆಯಲ್ಲಿ ಮತ್ತೊಬ್ಬರು ಮಾತನಾಡುವುದಕ್ಕೆ ತುಂಬಾ ಬಯಸ್ತಾ ಇರ್ತಾರೆ. ನಿಜವಾದ ಪ್ರೀತಿ ಆರಂಭವಾಗುವುದು ಕೂಡ ಆ ಗಂಡು ಹೆಣ್ಣುಗಳಲ್ಲಿ ವಯಸ್ಸಾದ ಮೇಲೆ. ಹಾಗಾಗಿ ಅಂತಹ ಜೀವಗಳನ್ನು ಬೇರ್ಪಡಿಸಿದಾಗ ಹೇಗೆ ಆ ಜೀವಗಳು ಚಡಪಡಿಸ್ತವೆ, ನೋವುಗಳನ್ನು ವ್ಯಥೆಗಳನ್ನು ಅನುಭವಿಸ್ತವೆ ಎನ್ನುವುದನ್ನು ಪ್ರಸ್ತುತ ಈ ಕವಿತೆಯಲ್ಲಿ ಲಲಿತಾ ಸಿದ್ದಬಸವಯ್ಯನವರು ಸೂಕ್ಷ್ಮವಾಗಿ ಚಿತ್ರಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಪಾಪ ಮುದುಕಿಗೆ ಗೊತ್ತಾಗುತ್ತೆ, ನನ್ನ ಜೊತೆಯಲ್ಲಿ ಮಾತನಾಡುವುದಕ್ಕೋಸ್ಕರ ಈ ಮುದುಕ ಫೋನನ್ನೇ ತಬ್ಬಿ ಕುಳಿತಿದ್ದಾನೇನೋ ಅಂತ ಈ ಭಾಗದಲ್ಲಿ ಕನ್ನಡ ದೇಶದಲ್ಲಿರುವಂತಹ ಮುದುಕಿ ಸಂಕಟ ಪಡ್ತಾಳೆ, ಮೆಲ್ಲಗೆ ಅಳುತ್ತಾಳೆ, ಸುಯಿಲು ಸೋರದ ಹಾಗೆ ನುಗ್ಗುತ್ತಾಳೆ.
ಮುದುಕಿಗೆ ಗಂಡನನ್ನು ನೆನೆಸ್ಕೊಂಡು ದುಃಖ ಆಗುತ್ತೆ, ಅಳು ಬರುತ್ತೆ. ಆದರೆ ಬಂದಂತಹ ಅಳುವನ್ನ ಆ ಶಬ್ದ ಹೊರಬರದ ಹಾಗೆ, ಸುಯಿಲು ಶಬ್ದ ಶಬ್ದ ಹೊರಬರದ ಹಾಗೆ ಅದನ್ನೆಲ್ಲವನ್ನ ನುಂಗಿಕೊಳ್ತಾಳೆ. ನಾನು ಇಲ್ಲಿ ಅಳುತ್ತಿರುವುದೇನಾದರೂ ಮುದುಕನಿಗೆ ಗೊತ್ತಾದರೆ ಅಲ್ಲಿ ಮುದುಕನೂ ಕೂಡ ಸಂಕಟ ಪಡ್ತಾನೆ. ಹಾಗಾಗಿ ನನ್ನ ಅಳುವನ್ನ, ನನ್ನ ದುಃಖವನ್ನ ಆ ಮುದುಕನಿಗೆ ತೋರ್ಪಡಿಸ್ಕೊಳ್ಬಾರ್ದು ಅಂತ ಬರುತ್ತಿರುವ ದುಃಖವನ್ನ ಅದುಮಿಕೊಳ್ತಾಳೆ, ಸಹಿಸಿಕೊಳ್ತಾಳೆ, ತನಗೆ ತಾನೇ ನುಂಗಿಕೊಳ್ತಾಳೆ. ಸ್ವಲ್ಪವೂ ಆ ಶಬ್ದ ಹೊರಬರದ ಹಾಗೆ. ಒಳಗೊಳಗೆ ದಿಗಿಲು ಅವಳಿಗೆ, ದಿಗಿಲು ಭಯ, ಒಳಗೊಳಗೆ ಭಯ ಆಗ್ತಾ ಇದೆ. ಯಾಕೆ? ಅತ್ತ ಮುದುಕನಿಗೆ ಗೊತ್ತಾದರೆ ಪಾಪ ಕೊರಗುತ್ತಾನೆ. ನಾನು ಇಲ್ಲಿ ಅಳುತ್ತಿರುವುದು ಆ ಮುದುಕನಿಗೆ ಏನಾದರೂ ಗೊತ್ತಾದರೆ ಮುದುಕ ನನ್ನ ಬಗ್ಗೆ ಚಿಂತೆ ಮಾಡ್ತಾನೆ, ನನ್ನ ಬಗ್ಗೆ ಕೊರಗ್ತಾನೆ, ನನ್ನ ಬಗ್ಗೆ ಸಂಕಟ ಪಡ್ತಾನೆ. ಮತ್ತೆ ಈ ಕಡೆ ಇತ್ತ ಮಗನಿಗೆ ಕೇಳಿಸಿದರೆ ಗದರುತ್ತಾನೆ, ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆ ನಿನಗೆ ಅಂತ. ಸುಮ್ಮನಿರು, ಯಾಕೆ ಅಳ್ತೀಯ? ನಾವು ನೀನು ಚೆನ್ನಾಗಿ ನೋಡ್ಕೊಳ್ತಿಲ್ವಾ? ನಿನಗೆ ಕಾಲ ಕಾಲಕ್ಕೆ ಊಟ ಆಗ್ತಿಲ್ವಾ? ಬಟ್ಟೆ ತಂದ್ಕೊಡ್ತಿಲ್ವಾ? ಆರೋಗ್ಯ ವಿಚಾರಿಸ್ತಿಲ್ವಾ? ಬೈತಾನೆ. ನೋಡಿ, ಪೋಷಣೆ ಮಾಡುವಂತಹ ನೆಪದಲ್ಲಿ ಅವರ ಭಾವನೆಗಳನ್ನು ಹತ್ತಿಕ್ಕುವಂತಹ ಪ್ರಯತ್ನ. ಹಾಗಾಗಿ ಮಗನ ಬಗ್ಗೆ ಒಂದು ಕಡೆ ಭಯ, ಇನ್ನೊಂದು ಕಡೆ ಮುದುಕನ ಬಗ್ಗೆ ಭಯ. ನಾನು ಅಳುತ್ತಿರುವುದು ಮುದುಕನಿಗೆ ಗೊತ್ತಾದರೆ ಮುದುಕ ಸಂಕಟ ಪಡ್ತಾನೆ, ನಾನು ಅಳುತ್ತಿರುವುದು ಮಗನಿಗೆ ಗೊತ್ತಾದರೆ ಮಗ ಗದರ್ತಾನೆ. ಯಾರಿಗೂ ಗೊತ್ತಾಗದ ಹಾಗೆ ತನಗಾಗುತ್ತಿರುವಂತಹ ಸಂಕಟವನ್ನ ತನ್ನಲ್ಲಿಯೇ ನುಂಗಿಕೊಳ್ಳುವಂತಹ, ಸಹಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾಳೆ. ಇದು ಇವತ್ತಿನ ಸಂದರ್ಭದಲ್ಲಿ ಬೆಳೆದು ಬಂದಿರುವಂತಹ ಒಂದು ರೀತಿಯ ಪರಿಸರ, ಒಂದು ರೀತಿಯ ವ್ಯಕ್ತಿತ್ವ. ಒಂದು ಕಾಲದಲ್ಲಿ ನಮ್ಮ ಈ ನಾಡಿನಲ್ಲಿ ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿದ್ವು. ಅವಿಭಕ್ತ ಕುಟುಂಬಗಳು ಹೆಚ್ಚಾಗಿದ್ದಂತಹ ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಂಬಂಧಗಳ ಮಹತ್ವವನ್ನು ಅರಿತುಕೊಂಡು ಬದುಕ್ತಾ ಇದ್ರು. ಅಪ್ಪ, ಅಮ್ಮ, ಮಕ್ಕಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅವರ ಮಕ್ಕಳುಗಳು ಎಲ್ಲರೂ ಕೂಡ ಒಟ್ಟಾಗಿ ಬದುಕ್ತಾ ಇದ್ರು. ಹಾಗಾಗಿ ಸಂಬಂಧಗಳ ಮಹತ್ವವನ್ನು ಅರಿತುಕೊಂಡಿದ್ದರಿಂದ ಈ ರೀತಿಯ ಪರಿಸ್ಥಿತಿಗಳು ಎದುರಾಗ್ತಾ ಇರಲಿಲ್ಲ.
ಆದರೆ ಇವತ್ತು ಅವಿಭಕ್ತ ಕುಟುಂಬಗಳು ಹೋಗ್ಬಿಟ್ಟಿದ್ದಾವೆ, ವಿಭಕ್ತ ಕುಟುಂಬಗಳು ಹುಟ್ಟುಕೊಂಡಿದ್ದಾವೆ. ಇವತ್ತು ದುಡಿಮೆಯ ನೆಪದಲ್ಲಿ ಮಕ್ಕಳುಗಳು ಮದುವೆಯಾಗಿ ಮನೆಯಿಂದ ಹೊರಬರುವ ಕೆಲಸವನ್ನು ಮಾಡ್ತಿದ್ದಾರೆ. ಎಲ್ಲೋ ಹೋಗಿ ಪ್ರತ್ಯೇಕವಾದಂತಹ ಜೀವನವನ್ನು ಕಟ್ಕೊಳ್ತಿದ್ದಾರೆ. ಇವತ್ತು ಗಂಡ ಹೆಂಡತಿ ಮಕ್ಕಳು ಇಷ್ಟೇ ಅವರ ಬದುಕು. ಹಾಗಾಗಿ ಸಂಬಂಧಗಳ ಮಹತ್ವ ಅವರಿಗೆ ಗೊತ್ತಿರೋದಿಲ್ಲ, ತಿಳಿಯೋದಿಲ್ಲ. ಹಾಗಾಗಿ ತಂದೆ ತಾಯಿಗಳನ್ನು ನೋಡಿಕೊಳ್ಳಲೇಬೇಕಾದಂತಹ ಜವಾಬ್ದಾರಿ ಅವರಿಗೆ ಬಂದಾಗ ಈ ರೀತಿಯಲ್ಲಿ ತಂದೆ ತಾಯಿಗಳನ್ನು ಹಂಚಿಕೊಳ್ತಾರೆ, ಇಲ್ಲ ತಂದೆ ತಾಯಿಗಳನ್ನು ವೃದ್ಧಾಶ್ರಮಗಳಿಗೆ ಸೇರಿಸಿ ಕೈ ತೊಳೆದುಕೊಳ್ತಾರೆ. ತಿಂಗಳಿಗಿಷ್ಟು ಅಂತ ಹಣವನ್ನು ವೃದ್ಧಾಶ್ರಮಗಳಿಗೆ ಕೊಟ್ಟು ವೃದ್ಧಾಶ್ರಮಗಳಿಗೆ ಸೇರಿಸಿ ಎಲ್ಲ ಬಾಂಧವ್ಯಗಳನ್ನು ಕಳಚಿಕೊಂಡು ಬದುಕ್ತಾರೆ. ಇನ್ನು ತಂದೆ ತಾಯಿಗಳನ್ನು ಹಂಚ್ಕೊಳ್ತಾರೆ. ಮುಂದುವರೆದ ಭಾಗವಾಗಿ ಇನ್ನೊಂದು ರೀತಿಯ ಸಂಪ್ರದಾಯವೂ ಇದೆ. ಒಂದು ತಿಂಗಳು ಒಬ್ಬ ಮಗ ನೋಡ್ಕೊಳ್ಳೋದು, ಇನ್ನೊಂದು ತಿಂಗಳು ಇನ್ನೊಬ್ಬ ಮಗ ನೋಡ್ಕೊಳ್ಳೋದು, ಮತ್ ಮೂರನೇ ತಿಂಗಳು ಮೊದಲನೇ ಮಗ ನೋಡ್ಕೊಳ್ಳೋದು, ನಾಲ್ಕನೇ ತಿಂಗಳು ಎರಡನೇ ಮಗ ನೋಡ್ಕೊಳ್ಳೋದು. ಹೀಗೆ ತಿಂಗಳಿಗೊಂದೊಂದು ಸಾರಿ ತಂದೆ ತಾಯಿಗಳನ್ನು ನೋಡಿಕೊಳ್ಳುವಂತಹ ಒಂದು ಪ್ರವೃತ್ತಿಯೂ ಕೂಡ ಇವತ್ತಿನ ದಿನಗಳಲ್ಲಿ ನಡೀತಾ ಇದೆ. ಇವತ್ತಿನ ದಿನಗಳಲ್ಲಿ ಇಂತಹ ಒಂದು ಪರಿಸ್ಥಿತಿಯನ್ನು ನಾವು ಕಾಣಬಹುದು. ಹಾಗಾಗಿ ಇವತ್ತಿನ ಸಂದರ್ಭದಲ್ಲಿ ಎಂದೂ ಕಾಣದಂತಹ ನೂರಾರು ರೀತಿಯ ವೃದ್ಧಾಶ್ರಮಗಳು, ಅನಾಥಾಲಯಗಳು ಇವತ್ತು ಹೆಚ್ಚಾಗಿದ್ದಾವೆ. ಇವತ್ತಿನ ಸಂದರ್ಭದಲ್ಲಿ ಮನುಷ್ಯ ಇಂತಹ ಅಮಾನವೀಯ ಕೆಲಸಗಳನ್ನು ಮಾಡುವುದನ್ನು ಬಿಟ್ಟು ಮಾನವೀಯ ನೆಲೆಯಲ್ಲಿ ಬದುಕಬೇಕಾದಂತಹ ಒಂದು ಸಂಸ್ಕೃತಿಯನ್ನ ಬೆಳೆಸ್ಕೊಳ್ಬೇಕಾಗಿದೆ. ಅದನ್ನೇ ಹುಲಿಗೆರೆ ಸೋಮನಾಥನು ಕೂಡ ಒಂದು ಕಡೆ ಹೇಳ್ತಾನೆ, ನೋಡಿದಿರಿ ನೀವು, ಸುತನಿರ್ದೆ ಮುಪ್ಪಿನಲ್ಲಾಗದ ಅಂತ ಹೇಳ್ತಾನೆ. ಮುಪ್ಪಿನಲ್ಲಿ ಆಗದೇ ಇರುವಂತಹ ಮಗ ಇದ್ದರೂ ಪ್ರಯೋಜನವಿಲ್ಲ. ಬಾಲ್ಯದಲ್ಲಿ ತಂದೆ ತಾಯಿಗಳು ನಮಗೆ ಪೋಷಣೆಯನ್ನು ಮಾಡಿರುವುದರಿಂದ ನಾವು ವೃದ್ಧಾಪ್ಯದ ಸಂದರ್ಭದಲ್ಲಿ ಅವರನ್ನು ನೋಡಿಕೊಳ್ಳಬೇಕಾದದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಆ ಮಾನವೀಯ ನೆಲೆಗಟ್ಟಿನಲ್ಲಿ ನಾವು ಬದುಕಬೇಕು ಅನ್ನುವಂತಹ ಸೂಕ್ಷ್ಮವಾದಂತಹ ಚಿಂತನೆಗೆ ಒಳಪಡಿಸುವಂತಹ ಕವಿತೆ ಲಲಿತಾ ಸಿದ್ದಬಸವಯ್ಯನವರು ಬರೆದಿರುವಂತಹ ಒಂದು ಹೂ ಹೆಚ್ಚಿಗೆ ಇಡುತ್ತೀನಿ. ಇಷ್ಟನ್ನ ನಿಲ್ಲಿಸ್ಕೊಳ್ಳೋಣ, ಉಳಿದದ್ದು ಮುಂದಿನ ತರಗತಿಯಲ್ಲಿ ನೋಡೋಣ.